Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟ್ಟಿಂಗ್ನ ಯಾವುದೇ ರೀತಿ ಆರ್ಮಲ್ ರಿಂಕಲ್ಸ್ ಇಲ್ಲದೆ ಹಾಗೆಯೇ ಬಿಗಿನರ್ಸ್ ಆಗಿದ್ದರೂ ಕೂಡ ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟ್ಟಿಂಗ್ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫ್ರಂಟು ಮತ್ತು ಬ್ಯಾಕ್ ಕಟ್ಟಿಂಗ್ನ ಭುಜ ಜಾರದೇ ಇರೋ ರೀತಿ ಹೇಗೆ ಕಟ್ ಮಾಡಬೇಕು ಅಂತ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ವೀಡಿಯೋ ಲಿಂಕ್ ಬೇಕು ಅಂತಂದರೆ ವೀಡಿಯೋ ಕೊನೆಯಲ್ಲಿ ಹಾಕ್ತೀನಿ, ಹಾಗೆಯೇ ಐ ಕಾರ್ಡಲ್ಲಿ ಕೂಡ ಹಾಕಿದ್ದೀನಿ. ಸೊ ಅದನ್ನು ನೀವು ನೋಡಿ, ಫಸ್ಟ್ ಆ ವಿಡಿಯೋನ ನೋಡಿ ನೀವು ಅದಾದಮೇಲೆ ಸ್ಲೀವ್ಸ್ ಕಟ್ಟಿಂಗ್ನ ಕಲ್ತ್ಕೋಬೋದು. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಬನ್ನಿ ಇವಾಗ ವೀಡಿಯೋದಲ್ಲಿ ಸ್ಲೀವ್ಸ್ ಕಟ್ಟಿಂಗ ಸ್ಟಾರ್ಟ್ ಮಾಡೋಣ. ಇದಕ್ಕೂ ಮುಂಚೆ ಎಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಸೊ ಇವಾಗ ಸ್ಲೀವ್ಸ್ ಕಟ್ಟಿಂಗ್ಗೆ ಫಸ್ಟ್ ಈ ರೀತಿ ನಾಲ್ಕು ಫೋಲ್ಡಿಂಗಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಈ ರೀತಿ ನಾಲ್ಕು ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೊಳ್ಳಿ. ಸ್ಲೀವ್ಸ್ದು ಕರೆಕ್ಟಾಗಿ ನೀವು ಬಿಗಿನರ್ಸಾಗಿ ಕಟ್ ಮಾಡ್ತಾ ಇದ್ದೀರಾ ಅಂತಂದರೆ ಅಳತೆನ ಕರೆಕ್ಟಾಗಿರೋದೇ ತಗೊಂಡು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ರಿಂಕಲ್ಸ್ ಇರೋ ಅಂಥದ್ದು ಅದನ್ನೆಲ್ಲ ತಗೊಂಡು ನೀವು ಬಿಗಿನರ್ಸು ಕಟ್ ಮಾಡ್ತೀರಾ ಅಂತಂದರೆ ನಿಮಗೂ ಕೂಡ ಕನ್ಫ್ಯೂಸ್ ಆಗುತ್ತೆ. ಹಾಗೆಯೇ ಫ್ರಂಟ್ ಶೇಪ್ ಯಾವ ರೀತಿ ತೆಗಿಬೇಕು ಮತ್ತು ಹಾರ್ಮೋಲ್ ಹತ್ರ ರಿಂಕಲ್ಸ್ ಬರದೇ ಇರೋ ರೀತಿ ಯಾವ ರೀತಿ ಸ್ಲೀವ್ಸ್ ಕಟಿಂಗ್ನ ಮಾಡಬೇಕು ಅಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಸಲ ನೋಡಿದ್ರೆ ಸಾಕು, ನೀವು ಬಿಗಿನರ್ಸ್ ಆಗಿದ್ದರೂ ಕೂಡ ತುಂಬಾ ಈಸಿಯಾಗಿ ಸ್ಲೀವ್ಸ್ ಕಟಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಸೊ ಇದು ನೋಡಿ, ಇದು ಓಪನ್ ಸೈಡ್ ಬಂದು ಆ ಕಡೆ ಇಟ್ಕೊಳ್ಳಿ, ಕ್ಲೋಸಿಂಗ್ ಸೈಡ್ ಬಂದು ನಿಮ್ಮ ಸೈಡ್ ಇಟ್ಕೊಳ್ಳಿ. ಆವಾಗ ನಿಮಗೆ ಕಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ನೋಡಿ, ಇದು ಕ್ಲೋಸ್ ಬಂದು ನನ್ನ ಕಡೆ ಇದೆ, ಓಪನ್ ಸೈಡ್ ಬಂದು ಆ ಕಡೆ ಇದೆ. ಸೊ ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಇದು ಬಂದು ಸ್ಲೀವ್ಸ್ ಅಳತೆ ಅನ್ನೋದು ಅವ್ರಿಗೆ ಪರ್ಫೆಕ್ಟ್ ಆಗಿದೆ, ಹಾಗಾಗಿ ನಾನು ಅದನ್ನೇ ಅಳತೆ ತಗೊಂಡಿದ್ದೀನಿ. ನಿಮಗೆ ಯಾವುದು ಸ್ಲೀವ್ಸ್ ಕರೆಕ್ಟಾಗಿದೆ ಅಂತ ಅನಿಸುತ್ತೆ ಅದನ್ನು ಮಾತ್ರ ತಗೊಂಡು ನೀವು ಕಟಿಂಗ್ ಅನ್ನೋದನ್ನು ಮಾಡ್ಕೊಳ್ಳಿ ಬಿಗಿನರ್ಸ್ ಆಗಿದ್ದರೆ. ಸೊ ಅದನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಸ್ಲೀವ್ಸ್ದು ವಿಡ್ತ್ ಇಲ್ಲಿ ಡೌನಿಂಗ್ ಅನ್ನೋದು ಎಷ್ಟು ತಗೋಬೇಕು, ಈ ರೀತಿ ಡೌನಿಂಗ್ ಬರುತ್ತೆ ಅಲ್ವಾ, ಡೌನಿಂಗ್ ಎಷ್ಟು ತಗೋಬೇಕು, ಅಳತೆ ಸರಿ ಇಲ್ಲ ಅಂತಂದರೆ ಡೌನಿಂಗ್ ನಾವಾಗಿ ನಾವೇ ತಗೊಂಡು ಕಟಿಂಗ್ ಮಾಡ್ತೀವಿ ಅಂದರೆ ಎಷ್ಟು ಡೌನಿಂಗ್ ತಗೋಬೇಕು ಅಂತ ಅದನ್ನು ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಫಸ್ಟ್ ಇವಾಗ ಇದು ಅಳತೆ ಸರಿ ಇರೋವಂಥ ಬ್ಲೌಸಲ್ಲಿ ಹೇಗೆ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ. ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಸೊ ನೋಡಿ, ಈ ರೀತಿ ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಸ್ಲೀವ್ಸ್ನ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಅದು ಶೇಪು ಯಾವ ರೀತಿ ಇದೆ ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡು ಅದೇ ರೀತಿ ಇಟ್ಕೋಬೇಕಾಗುತ್ತೆ. ಆವಾಗ ಮಾತ್ರ ನಿಮಗೆ ಅದು ಕರೆಕ್ಟಾಗಿ ಅಳತೆ ಅನ್ನೋದು ಸಿಗುತ್ತೆ.
ಸೊ ನೋಡಿ, ಇಲ್ಲಿಗೆ ಭುಜದ ಹತ್ರ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಸ್ಲೀವ್ಸ್ದು ಮುಂಭಾಗದಲ್ಲೂ ಕೂಡ ಈ ರೀತಿ ನೋಡಿ ಎಳೆದು ಇಡ್ ಇಟ್ಕೊಂಡು ಇಲ್ಲಿಗೂ ಕೂಡ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಹಾರ್ಮೋಲ್ನ ಈ ರೀತಿ ಟೈಟಾಗಿ ಎಳೆದಿಟ್ಕೊಂಡು ಇಲ್ಲಿಗೂ ಕೂಡ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಆರ್ಮೋಲ್ ಜಾಯಿಂಟ್ ಬಂದಿರುತ್ತೆ ಅಲ್ವಾ, ಸೊ ಅಲ್ಲಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇವಾಗ ಇದಾದಮೇಲೆ ಫಸ್ಟ್ ನಾವು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಲ್ವ ಸ್ಲೀವ್ಸು, ಅದರಿಂದ ಮುಂಭಾಗಕ್ಕೆ ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ನಮಗೆ ಸ್ಲೀವ್ಸ್ ಅಟ್ಯಾಚ್ ಮಾಡೋದಕ್ಕೋಸ್ಕರ ಅರ್ಧ ಇಂಚ್ ಎಕ್ಸ್ಟ್ರಾ ಬೇಕಲ್ವ, ಹಾಗಾಗಿ ನಾವು ಇಲ್ಲಿ ಕರೆಕ್ಟ್ ಸ್ಲೀವ್ಸ್ ಅಳತೆ ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಅದನ್ನೇನು ಅರ್ಧ ಇಂಚು ಜಾಸ್ತಿಗೆ ನಾವು ಲೈನ್ ಅನ್ನೋದನ್ನು ಹಾಕೋಬೇಕಾಗುತ್ತೆ. ಇಲ್ಲೂ ಕೂಡ ಅಷ್ಟೇ, ನಾವು ಇಲ್ಲಿ ಆರ್ಮೋಲ್ ಜಾಯಿಂಟು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೇ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಅದಕ್ಕಿಂತ ಒಂದು ಅರ್ಧ ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಅಟ್ಯಾಚ್ ಮಾಡಿದಾಗ ನಿಮಗೆ ರೆಡಿ ಬಂದು ಇಲ್ಲಿಗೆ ಸಿಗುತ್ತೆ. ಹಾಗಾಗಿ ಇದನ್ನು ಕೂಡ ಅಷ್ಟೇ ಇಲ್ಲಿಗೇ ಮಾರ್ಕ್ ಮಾಡ್ಕೊಳ್ಳಿ. ಸೊ ನೋಡಿ, ರೆಡಿ ಬಂದು ಇಲ್ಲಿಗೆ ಬರಬೇಕು, ಇಲ್ಲಿಗೆ ಬರಬೇಕಲ್ವ, ಆವಾಗ ನಿಮಗೆ ಹಾರ್ಮೋಲ್ ಜಾಯಿಂಟ್ ಅನ್ನೋದು ಇಲ್ಲಿಗೆ ಬಂದಿದೆ. ಸ್ವಲ್ಪ ಎಕ್ಸ್ಟ್ರಾ ಪೀಸ್ನ ನಾವು ಇಲ್ಲಿ ಅಟ್ಯಾಚ್ ಮಾಡಬೇಕು. ಇಲ್ಲಿಂದನೂ ಕೆಳಗಡೆಯಿಂದನೂ ಅಟ್ಯಾಚ್ ಮಾಡೋಂಥ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಒಂದು ಮೂರು ಇಂಚಷ್ಟು ತಗೊಂಡು ಮಾತ್ರ ಇಲ್ಲಿ ಮಾತ್ರ ಅಟ್ಯಾಚ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ಇನ್ನೊಂದು ಐದು ಸೆಂಟಿಮೀಟ್ರ್ ಲೈನಿಂಗ್ ತಗೊಂಡಿದ್ದೀರಾ ಅಂತಂದರೆ ನಿಮ್ಗೆ ಯಾವುದೇ ರೀತಿ ಅಟ್ಯಾಚ್ ಅನ್ನೋದು ಬರೋದಿಲ್ಲ. ಆವಾಗ ಕರೆಕ್ಟಾಗಿ ಅದು ನಿಮಗೆ ಸರಿಯಾಗಿ ಸಿಗುತ್ತೆ ಅಳತೆ ಅನ್ನೋದು. ಸೊ ಇದಾದಮೇಲೆ ಇವಾಗ ಶೇಪ್ ಕೊಡೋದು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿಂದ ಎರಡು ಇಂಚ್ವರೆಗೆ ಎರಡು ಇಂಚ್ಗೆ ಫಸ್ಟು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಎರಡು ಇಂಚ್ವರೆಗೂ ಕೂಡ ಯಾವುದೇ ರೀತಿ ಶೇಪ್ ಅನ್ನೋದನ್ನು ತೆಗೆಯೋಂಥ ಅವಶ್ಯಕತೆ ಇಲ್ಲ. ಈ ರೀತಿ ಸ್ಟ್ರೈಟ್ ಬನ್ನಿ. ಸ್ಟ್ರೈಟ್ ಬಂದಾದಮೇಲೆ ಹೀಗೆ ಜಾಯಿಂಟ್ ಮಾಡಿ ಇಲ್ಲಿಗೆ. ಸೊ ನೋಡಿ, ಇಲ್ಲಿ ಬಂದು ಈ ರೀತಿ ಜಾಯಿಂಟ್ ಅನ್ನೋದನ್ನು ಕೊಟ್ಟರೆ ನಿಮಗೆ ಸ್ಲೀವ್ಸ್ ಕಟಿಂಗ್ ಅನ್ನೋದು ರೆಡಿನೇ ಆಗೋಯ್ತು. ಸೊ ಇದಾದಮೇಲೆ ಫ್ರಂಟ್ ಶೇಪ್ ಯಾವ ರೀತಿ ತೆಗಿಬೇಕು ಅಂತ ತೋರಿಸ್ತೀನಿ ನೋಡಿ. ಅದಕ್ಕೂ ಕೂಡ ಅಷ್ಟೇ, ಮತ್ತೆ ಎರಡು ಇಂಚ್ವರೆಗೂ ಯಾವುದೇ ರೀತಿ ಕಟಿಂಗ್ ಅನ್ನೋದು ಸಾರಿ ಯಾವುದೇ ರೀತಿ ಮಾರ್ಕ್ ಅನ್ನೋದು ಮಾಡ್ಕೋಬೇಡಿ. ಎರಡು ಇಂಚ್ವರೆಗೂ ಕೂಡ ಸ್ಟ್ರೈಟೇ ಬರಬೇಕು, ಯಾಕಂದರೆ ಇಲ್ಲಿ ಭುಜ ಅಟ್ಯಾಚ್ ಆಗುತ್ತೆ. ಹಾಗಾಗಿ ಎರಡು ಇಂಚ್ವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನೀವು ಈ ರೀತಿ ಬಗ್ಗಿಸ್ಬಾರ್ದು. ಬಗ್ಗಿಸಿದಾಗ ನಿಮಗೆ ಅಲ್ಲಿ ಭುಜದ ಹತ್ರ ಕರೆಕ್ಟಾಗಿ ಕೂರೋದಿಲ್ಲ. ಹಾಗಾಗಿ ಏನು ಮಾಡಿ ಅಂತಂದರೆ ಇಲ್ಲಿಗೆ ಫ್ರ ಬ್ಯಾಕ್ದು ಆಯಿತು ಈ ರೀತಿ. ಈಗ ಫ್ರಂಟಲ್ಲಿ ಶೇಪ್ ತೆಗಿಬೇಕಲ್ವ, ಅದನ್ನು ಒಂದು ಅರ್ಧ ಇಂಚ್ಗೆ ಈ ರೀತಿ ಹಾಕಿದ್ರೆ ನಿಮಗೆ ಫ್ರಂಟ್ ಶೇಪ್ ಅನ್ನೋದು ಇಲ್ಲೇ ಸಿಗುತ್ತೆ. ಸೊ ಬ್ಯಾಕ್ ಶೇಪ್ ಬಂದು ಇಲ್ಲಿ ಬಂತು. ಇವಾಗ ಅದಕ್ಕೇ ಈ ರೀತಿ ಜಾಯಿಂಟ್ ಮಾಡಿದ್ರೆ ನಿಮಗೆ ಫ್ರಂಟ್ ಶೇಪ್ ಅನ್ನೋದು ಬರುತ್ತೆ. ಸೊ ನಿಮಗೆ ವಿಡಿಯೋ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇದರಲ್ಲಿ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.